ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಬದರಿ ವದರೆ ಕಿಂ ಕಿಂ ಅದರಿ ಕುರುತೇನ ಸಾ ನಾರಾಯಣ ಸದ್ಗುಣಾನ್. ಬದರಿಕಾಶ್ರಮ, ನರಪರ್ವತ, ನಾರಾಯಣ ಪರ್ವತ ಅಂತ ಎರಡು ಬೆಟ್ಟಗಳು, ಮಧ್ಯದಲ್ಲಿ ಅಲಕನಂದ ಹರಿತಾ ಇದ್ದಾಳೆ. ಅದರಲ್ಲಿ ನಾರಾಯಣ ಬೆಟ್ಟದ ಬುಡದಲ್ಲಿ ಭಗವಂತ ಯಮಧರ್ಮರಾಜನಿಗೆ ಮಗನಾಗಿ ಅವತರಿಸಿದ ನಾರಾಯಣ ಎಂಬ ಹೆಸರಿನ ದೇವರು ಅಲ್ಲಿರುವುದು. ಹೇಗೆ ಮಧುರೆಯಲ್ಲಿ ಕೃಷ್ಣರೂಪಿ ದೇವರ ಉಪಾಸನೆ, ಅಯೋಧ್ಯೆಯಲ್ಲಿ ರಾಮರೂಪಿ ಭಗವಂತನ ಉಪಾಸನೆ, ಅದೇ ರೀತಿಯಲ್ಲಿ ಬದರಿಕಾಶ್ರಮದಲ್ಲಿ ಯಮಧರ್ಮರಾಜನಿಗೆ ಅವತಾರ ಮಾಡಿದ ನಾರಾಯಣ, ನರ ನಾರಾಯಣ ಹರಿ ಕೃಷ್ಣ ಅಂತೇಳಿ. ಅದರಲ್ಲಿ ನರ ಎನ್ನುವುದು ಶೇಷ, ಮತ್ತೆ ನಾರಾಯಣ ಹರಿ ಕೃಷ್ಣ ಎನ್ನುವುದು ಒಬ್ಬ ಭಗವಂತ ಯಮಧರ್ಮರಾಜನಿಗೆ ಮೂರು ರೂಪದಿಂದ ಅವತಾರ ಮಾಡಿದ. ಆ ಯಮಧರ್ಮರಾಜ ಒಬ್ಬ ಸರಿಯಾಗಿ ಕೆಲಸ ಮಾಡುವವನಂತೆ ದೇವನ ಮಂತ್ರಿಮಂಡಲದಲ್ಲಿ. ಮತ್ತೆ ಎಲ್ಲರೂ ಕೂಡ ಒಮ್ಮೊಮ್ಮೆ ಕೈ ಕೊಡುವುದು ಉಂಟಂತೆ. ಉದಾಹರಣೆಗೆ ವರುಣನನ್ನೇ ಕೇಳೋಣ, ಕೈ ಕೊಡ್ತಾನ? ಕಾಲ ಕಾಲಕ್ಕೆ ಮಳೆ ಕೊಡೋಲ್ವ? ಇಂದ್ರನೂ ಅಷ್ಟೇ, ಕಾಲ ಕಾಲಕ್ಕೆ ನಮ್ಮ ಕೈಯಿಂದ ಕೆಲಸ ಮಾಡಿಸೋಲ್ವ? ಆದರೆ ಯಮ ಹಾಗಲ್ಲ, ಕ್ರಮ ಪ್ರಕಾರ. ಮನೆ ಕೂತ್ರಿಗೆ ದಿವಸ ಇಟ್ಟಿದ್ದೇನೆ, ಗೃಹ ಪ್ರವೇಶ ನಾಳೆ, ಅಂತಕನ ದೂತರಿಗೆ ಕಿಂಚಿತ್ತು ದಯ ಇಲ್ಲ ಅಂಥೇಳಿ ಕ್ರಮ ಪ್ರಕಾರ ಸೇವೆ ಮಾಡುವ. ಆದ್ದರಿಂದ ದೇವರಿಗೆ ತುಂಬ ಖುಷಿಯಾಗಿ ಮೂರು ರೂಪದಿಂದ ಅವನಿಗೆ ಮಕ್ಕಳಾಗಿ ಅವತಾರ ಮಾಡಿದ. ಅದರಲ್ಲಿ ಒಂದು ರೂಪವೇ ನಾರಾಯಣ ರೂಪ, ಅದರ ಒಟ್ಟಿಗೆ ಸೇರಿಕೊಂಡದ್ದು ನರರೂಪ ಶೇಷರು. ನರನಾರಾಯಣರು ಶೇಷ ಶೇಷಶಾಯಿ ಜೊತೆಯಲ್ಲೇ ಇರುವವರು. ಒಂದು ಸಂದರ್ಭದಲ್ಲಿ ಸಹಸ್ರವರ್ಮ ಎನ್ನುವ ಅಸುರ ಕಾದಾಟಕ್ಕೆ ಬಂದ. ಕಾದಾಟ ಬ್ರಹ್ಮನಿಂದ ವರ ಪಡೆದಿದ್ದ, ಅವಧ್ಯನಾಗಬಾರದು ಸಹಜ ತಾನೆ, ಸಾಯಬಾರದು ಅಂತ ಅಪೇಕ್ಷೆ ಪಡೋರೆಲ್ಲ ರಾಕ್ಷಸರಂತೆ. ದೇವರು ಇಟ್ಟಂಗೆ ಇಡುವೇನೋ ಇರುವೇನೋ ಅಂತ ಹೇಳುವವರು ದೇವತೆಗಳಂತೆ. ಇವ ಸಾಯಬಾರದು ಅಂತ ವರ ಕೇಳಿದ. ಬ್ರಹ್ಮದೇವರು ಅಂದರು, ಅಡ್ಡಿ ಇಲ್ಲ ಕೊಡ್ತೇನೆ, ಹೀಗೆಲ್ಲ ಆಗೋಲ್ಲ, ಅದರೊಂದು ಶರ್ತ ಏನು ಅಂತಂದ್ರೆ, ತಪಸ್ಸು ಮಾಡಿಕೊಂಡಿರುವಂತೇನೆ ಯುದ್ಧ ಮಾಡುವವನಾಗಬೇಕು, ಅವನಿಂದ ಮಾತ್ರ ಸಾಯಬೇಕು ಹೀಗೆ ಅಂತ ವರ ಕೇಳಿದ. ಬ್ರಹ್ಮದೇವರು ಅಸ್ತು ಅಂತಂದ್ರು. ಕೊನೆಗೆ ಶೇಷ ಶೇಷ ಶೇಷನ ಶೇಷ ದೇವರಲ್ಲ, ಅವನಲ್ಲಿ ದೇವರ ಸನ್ನಿಧಾನ ಬಹಳ ಉಂಟು. ಆದ್ದರಿಂದ ಶೇಷ ಶೇಷಶಾಯಿ ಇಬ್ಬರು ಹೊರಟ್ರಂತೆ. ಹೊರಟು ಏನು, ಒಬ್ಬ ತಪಸ್ಸು ಮಾಡುವುದು, ಮತ್ತೊಬ್ಬ ದೈತ್ಯನ ಹತ್ರ ಹೋರಾಡುವುದು. ಆ ನಾರಾಯಣ ರೂಪಕ್ಕೆ ಸೋತಂತೆ ನಟನೆ ಮಾಡಿದಾಗ ನಾರಾಯಣ ರೂಪ ಸೋತಂತೆ ನಟನೆ ಮಾಡುವುದಲ್ಲ, ಶೇಷ ಇದ್ದಾನಲ್ಲ, ತಪಸ್ಸು ಮಾಡಿ ಸೋತಿತು, ನಾನು ಸ್ವಲ್ಪ ಇನ್ನು ಆಡ್ತೇನೆ ಅಂತೇಳಿ ಅವ ಹೋರಾಟಕ್ಕೆ ಬರುವಾಗ ನಾರಾಯಣ ತಪಸ್ಸು ಮಾಡುವುದು, ಶೇಷ ತಪಸ್ಸು ಮಾಡುವಾಗ ನಾರಾಯಣ ಹೋರಾಡುವುದು. ಹೀಗೆ ಹೋರಾಟ ಮತ್ತೆ ತಪಸ್ಸು, ಆಟ ಪಾಠ ಎರಡನ್ನು ಕೂಡ ಜೊತೆ ಜೊತೆಯಲ್ಲೇ ಕಟ್ಟಿಕೊಂಡು ಹೋದಂತಹದ್ದು ಅಂತಂದ್ರೆ ಶೇಷ. ಅಲ್ಲಿಂದ ಮತ್ತೆ ನಮ್ಮ ಶಾಲೆಗಳಲ್ಲಿ ಬಂದದ್ದು. ಬರೇ ಆಟ ಅಂತ ಇದ್ರೆ ಸಾಲದು, ಬರೇ ಪಾಠ. ನಾವು ನಮ್ಮ ಮಕ್ಕಳಿಗೆ ಓದು ಓದು ಓದು, ಯಾಕೆ ಓದು ಓದು ಓದು, ಮತ್ತೇನಿಲ್ಲ, ಪಕ್ಕದ ಮನೆಯವರಿಗಿಂತ ಜಾಸ್ತಿ ಮಾರ್ಕು ಪಡಿ ಅಷ್ಟೇ, ಮತ್ತೇನಿಲ್ಲ. ಪಾಪ ಆ ಮಗು ಎಷ್ಟು ಅಂತ ಓದು, ಅದಕ್ಕಂದ್ರು ಸ್ವಲ್ಪ ಆಟದಲ್ಲಿಯೂ ಕೂಡ ಸೇರಿಸಿಕೊಳ್ಬೇಕು. ನಂದೊಂದು ಸ್ಲೋಗನ್, ನಂದೊಂದು ಮಾತುಂಟು, our children not only in ಪಾಠ ಬಟ್ ಇನ್ ಆಟ ಆಲ್ಸೋ. ಪಾಠ ಆ್ಯಂಡ್ ಆಟ should go simultaneously. For that ಊಟ is necessary, delicious food is necessary. So ಪಾಠ, ಆಟ, ಊಟ. Then there is no time to give ಕಾಟ ಟು ಅದರ್ಸ್. ಊಟ ಆಯಿತು, ಪಾಠ ಆಯಿತು, ಆಟ ಆಯಿತು. Then only we become pure beta and Beti of the nation. ಆದ್ದರಿಂದ ಆಟ ಪಾಠ ಎರಡು ಕೂಡ ಜೊತೆ ಜೊತೆಯಲ್ಲೇ ಹೋಗಬೇಕು. ಅದು ಹೋಗಬೇಕು ಅಂತ ತೋರಿಸಿಕೊಟ್ಟದ್ದು ನರ ಮತ್ತೆ ನಾರಾಯಣ. ಹೀಗೆ ಹೋರಾಟ ಮಾಡಿದ್ರು. ಅಸುರನ 999 ಕವಚಗಳನ್ನು ಇಬ್ಬರು ಸೇರಿ ತೆಗೆದು ಬಿಟ್ಟರು. ಒಂದು ಕವಚ ಉಳ್ಕೊಂಡಿತ್ತು. ಆ ಒಂದು ಕವಚದಿಂದ ಅವ ಸೂರ್ಯನ ಒಳಗೆ ಪ್ರವೇಶ ಮಾಡಿ ಕರ್ಣನಾಗಿ ಭೂಮಿಯಲ್ಲಿ ಹುಟ್ಟಿದ. ಆವಾಗ ಇಲ್ಲಿ ಅವನನ್ನು ಬಡಿಯುವುದಕ್ಕೋಸ್ಕರ ಅದೇ ನರನಾರಾಯಣರು ಅರ್ಜುನ ಕೃಷ್ಣರಾಗಿ ಧರೆಗೆ ಬಂದು ಆ ಕರ್ಣನನ್ನು ಉರುಳಿಸಿದಂತಹ ಜಾಗವೇ ಈ ದಿವಸ ನಾವು ಕರ್ಣನ ಕ್ಷೇತ್ರದಲ್ಲಿ ಸೇರಿದ್ದೇವೆ, ಕುರುಕ್ಷೇತ್ರದಲ್ಲಿ ಸೇರಿದ್ದೇವೆ. ಅಂತಹ ನಾರಾಯಣನ ಸನ್ನಿಧಾನದಲ್ಲಿ ಅವ ನಮಗೆ ದರ್ಶನ ಕೊಟ್ಟ. ವಾದಿರಾಜ ಶ್ರೀಪಾದರು ಅವನೊಂದು 6 ರೀತಿಯಿಂದ ವರ್ಣನೆ ಮಾಡ್ತಾರೆ. ಆ 6 ರೀತಿ ಈಗ ಬೇಡ, ಇನ್ನೊಂದು ಸಂದರ್ಭ, ಯಾಕೆಂದರೆ ಇಷ್ಟಕ್ಕೆ ಸುಸ್ತಾಗಿದೆ ನಮಗೆ. ಆದ್ದರಿಂದ ಅದು ಇನ್ನೊಂದು ಸಂದರ್ಭ ಬಂದಾಗ ಕೊನೆಗಂತಾರೆ ನಾರಾಯಣ ಸದ್ಗುಣ ಅಂತ ಹೇಳಿಕೊಂಡು ಹೇಗೆ ಕೂತಿದ್ದಾನೆ, ಹಸ್ತದ್ವಂದ್ವಗ ಚಕ್ರಶಂಕ, ನಮಗೆ ಅಸ್ಪಷ್ಟವಾದ ಮುಖ ಕಾಣುತ್ತೆ. ಅಲ್ಲಿಯ ಪಂಡಾಗಳು ಏನೋ ಒಂದು ಕತೆ ಹೇಳ್ತಾರೆ, ನಿಜವಾದ ಕತೆ ಹೇಳೋದು ಅದು ಅಲ್ವೇ ಅಲ್ಲ. ಅವರು ಮಾತಾಡುವುದೇ ಸುಳ್ಳು.
ಆದರೆ ನಮಗೆ ಅವರ ಮಾತು ಬೇಡ, ನಮಗೆ ದೇವರ ದರ್ಶನ ಆದರೆ ಸಾಕು. ಆ ಧಾಟಿಯಲ್ಲಿ ದರ್ಶನ ಮಾಡಿಕೊಂಡು ಬಂದದ್ದು. ಒಂದು ಸಂದರ್ಭದಲ್ಲಿ ಬುದ್ಧರ ಹಾವಳಿ ಬಹಳ ಆಯಿತು, ಭಾರೀ ಆಯಿತು. ಅವರು ಇದ್ದ ಪ್ರತಿಮೆಗಳನ್ನೆಲ್ಲ ಒಡ್ಕೊಂಡು ಬಂದರು ಮೊಸಲರಂತೆ. ಆವಾಗ ಬದರಿಗೂ ಹೋದರು. ಅಲ್ಲಿದ್ದ ಪಂಡಾಗಳೆಲ್ಲ ಸೇರಿಕೊಂಡು ಆ ಪ್ರತಿಮೆಯನ್ನು ತೆಗೆದು ನಾರದ ಕುಂಡದಲ್ಲಿ ಇಟ್ಟು ಬಿಟ್ಟರು, ಗಂಗೆಯಲ್ಲಿಟ್ಟು ಬಿಟ್ಟರು, ಮಗಳ ಮನೆಯಲ್ಲಿ ಅಪ್ಪನನ್ನು ಕೊಂಡೋಗಿ ಇಟ್ಟರು. ಪ್ರಾಯಶಃ ಅಲ್ಲಿಂದ ಮತ್ತೆ ನಮ್ಮಲ್ಲಿ ಚಾಲ್ತಿ ಶುರುವಾದದ್ದು ಕಾಣುತ್ತೆ. ಏನು ಅಂತ, ಅಪ್ಪ ಅಮ್ಮ ಹೋಗಿರುವುದು ಕೊನೆ ಹಂತದಲ್ಲಿ ಮಗಳ ಮನೆಯಲ್ಲಿ, ಮಗಳು ಇಲ್ಲ ನೋಡ್ಲಿಕ್ಕೆ. ನಾವೇನೋ ಈ ದಿವಸ ಗಂಡು ಮಗು ಬೇಕು ಗಂಡು ಮಗು ಬೇಕು ಅಂತ ಒದ್ದಾಡ್ತೇವೆ. ದೇವರು ತೋರಿಸಿಕೊಟ್ಟ ಗಂಡು ಮಗುವಿನಿಂದಲೇ ಗಂಡಾಂತರ ಬರುವುದು. ಈಗಿನ ಕಾಲದಲ್ಲಿ ತಂದೆ ತಾಯಿಗಳೆಲ್ಲ ಕ್ಷೇಮದಲ್ಲಿರುವುದು ಮಗಳ ಮನೆಯಲ್ಲಿಂದ ತೋರಿಸಿಕೊಟ್ಟವ ನಾರಾಯಣ. ಅವ ಎಲ್ಲಿ ಹೋಗಿ ಕೂತ? ನಾರದ ಕುಂಡದಲ್ಲಿ ಗಂಗೆ ಹರಿತಾ ಇದ್ದಾಳೆ. ಅಲಕರಂದ ಅವನ ಮಗಳು ತಾನೆ, ಭಗವಂತನ ಮಗಳು ತಾನೆ. ಸರಸಿಜಾಸನ ಮನೋಜ ಈರುವರು ಸುತರು ಸುರತರಂಗಿಣಿ ತನೂಜೆ ಅಂತೇಳಿ ಎರಡು ಗಂಡು ಒಂದು ಹೆಣ್ಣು ಸಾಕು ಅಂತ ಸಮಾಜಕ್ಕೆ ತೋರಿಸಿಕೊಟ್ಟವನು ಕೂಡ ನಾರಾಯಣನೇ ಕಾಣುತ್ತೆ ಆಗಿನ ಕಾಲದಲ್ಲಿ. ಹಾಗೆ ಮಗಳ ಮನೆಯಲ್ಲಿದ್ದ ಮಗಳು ಚೆನ್ನಾಗಿ ನೋಡಿಕೊಂಡ್ಲು ಅಪ್ಪನನ್ನು. ಆ ನೀರು ಹೊಡೆದು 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 ಪ್ರತಿಮೆ ಸವಿದಿದೆ. ಸರಿ, ಬೌದ್ಧರ ಹಾವಳಿ ಮುಗಿಯಿತು. ಇನ್ನು ಯಾರು ಕೂಡಿಸುವುದು? ಒಬ್ಬ ಪಂಡ ನಾನು ಕೂಡಿಸ್ತೇನೆನ್ನಾಗ ಮತ್ತೊಬ್ಬ ಪಂಡ ನಾನೇನು ಕಮ್ಮಿಯಿಂದ. ಈ ಪಂಡಗಳ ಮಧ್ಯದಲ್ಲೇ ಜಗಳ ಶುರುವಾಯಿತು. ವಿದ್ವಾಂಸರ ಮಧ್ಯದಲ್ಲಿ ಜಗಳ ಆಗುವಂತೆ ಪಂಡರ ಮಧ್ಯದಲ್ಲೇ ಜಗಳ ಶುರುವಾದಾಗ ಕೊನೆಗೆ ಅವರೇ ತೀರ್ಮಾನ ಮಾಡಿದರು, ಯಾರಾದರೂ ಸ್ವಾಮಿಗಳು ಈ ಕಡೆ ಬಂದರೆ ಅವರಿಂದ ಇಡಿಸೋಣ ಅಂತ. ಅದಕ್ಕೆ ಸರಿಯಾಗಿ ಹರಿಹರಿ ಅಂತ ಹೇಳಿಕೊಂಡು ಶಂಕರಾಚಾರ್ಯರ ಸವಾರಿ ಅಲ್ಲಿಗೆ ಆಗಿತ್ತು. ಪಂಡಾಗಳು ಪ್ರಾರ್ಥನೆ ಮಾಡಿದರು. ಶಂಕರರು ಅಲ್ಲಿದ್ದಂಥ ಪ್ರತಿಮೆಯನ್ನು ತೆಗೆದು ಈ ಜಾಗದಲ್ಲಿ ಇಟ್ಟದ್ದಷ್ಟೇ ವಿನಃ ಪ್ರತಿಷ್ಠೆ ಮಾಡಿದ್ದಲ್ಲ. ಶಂಕರರು ಪ್ರತಿಷ್ಠೆ ಮಾಡಿದ್ದರೆ ಮಧ್ವರು ಆ ಜಾಗಕ್ಕೆ ಹೋಗಲಿಕ್ಕಿಲ್ಲ. ಯಾಕೆ? ಶಂಕರರ ಸಿದ್ಧಾಂತದಲ್ಲಿ ಪ್ರತಿಷ್ಠೆ ಅಂದ್ರೆ ಏನರ್ಥ? ತನ್ನನ್ನೇ ಆವಾಹನೆ ಮಾಡೋದಲ್ವೋ, ನಾನೇ ದೇವರು ಅಂತಲ್ವೋ ಆ ಜಾಗಕ್ಕೆ ಮದ್ದು. ಆದ್ರಿಂದ ಹೇಗೆ ನಾವು ಇಲ್ಲಿ ತಗೊಂಡಂತಹ ಪ್ರತಿಮೆಯನ್ನು ಕೊಂಡೋಗಿ ನಮ್ಮ ಮನೆಯಲ್ಲಿ ಕಬಾಟಲ್ಲೋ ಅಲ್ಲೋ ಇಡ್ತೇವಲ್ಲ, ಅದೇ ರೀತಿಯಲ್ಲಿ ಇಲ್ಲಿದ್ದ ಪ್ರತಿಮೆ, ಯಾಕೆ ಅಲ್ಲಿ ಪ್ರತಿಷ್ಠೆ ಅಗತ್ಯ ಇಲ್ಲ, ಅಲ್ಲಿ ಅಷ್ಟು ಸನ್ನಿಧಾನ ಉಂಟು ಆ ಪ್ರತಿಮೆಯಲ್ಲಿ, ಅದರಿಂದ ಪ್ರತಿಷ್ಠೆ ಅಗತ್ಯ ಇಲ್ಲ, ಕೊಂಡೋಗಿ ಅಲ್ಲಿಟ್ಟರು. ಆದ್ದರಿಂದ ಈಗ ಅಲ್ಲಿಯ ಪಂಡಾಗಳೆಲ್ಲ ಅವರಿಂದ ಪ್ರತಿಷ್ಠಿತ, ಅವರಿಂದ ಪ್ರತಿಷ್ಠಿತ ಅಂತ ಹೇಳಿಕೊಂಡು ಬಂದಿದ್ದಾರೆ. ಅಂತಹ ಪ್ರತಿಮೆಯಲ್ಲಿ ನಾರಾಯಣನನ್ನು ನೋಡಿದೆವು. ನಮಗೊಂದಲ್ಲಿ ಅನುಸಂಧಾನಕ್ಕೊಳ್ಳೆ ಅವಕಾಶ ಕೊಡ್ತಾನೆ. ಏನು ಅಂತ, ನಮ್ಮ ಮಗನೋ ನಮ್ಮ ಮಗಳೋ ಅಥವಾ ತರತಕ್ಕಂಥ ಹುಡುಗಿಯೋ ಕೊಡತಕ್ಕಂಥ ಹುಡುಗನೋ ಬಾಹ್ಯದಲ್ಲಿ ನೋಡಲಿಕ್ಕೆ ಚಂದ ಇಲ್ಲದಿದ್ರೂ ಅಡ್ಡಿ ಇಲ್ಲ, ಒಳಗಿನಿಂದ ಸೌಂದರ್ಯ ಇದ್ರೆ ಸಾಕು ಎನ್ನುವುದನ್ನು ತೋರಿಸಿಕೊಟ್ಟವ ನಾರಾಯಣ. ಹೊರಗೆ ನೋಡಲಿಕ್ಕೆ ಚಂದ ಇಲ್ಲ ಅಲ್ಲವ, ಆದರೆ ಒಳಗಿನಿಂದ ಎಷ್ಟು ಚಂದ ಇದ್ದಾನೆ, ಎಷ್ಟು ಸನ್ನಿಧಾನ ಉಂಟು. ಇಂತಹ ನಾರಾಯಣನನ್ನು ನೋಡಿಕೊಂಡು ನಾವು ಹರಿದ್ವಾರದ ಮೂಲಕ ಈಗ ಕುರುಕ್ಷೇತ್ರಕ್ಕೆ ಬಂದಿದ್ದೇವೆ. ಪ್ರಾಯಶಃ ಇದು ಕುರುಕ್ಷೇತ್ರ ಅಂತ ಏನು ಗೊತ್ತಾಗಿಲ್ಲ ಕಾಣುತ್ತೆ.
ಇಲ್ಲಿಗೆ ಬಂದಾಗ ನಾವು ಶಾಂತರಾಗಿ, ಆದ್ದರಿಂದ ನಮ್ಮದು ಆ 18 ದಿವಸದ ಕಾಲ ಅಲ್ಲ, ಅದರ ಉತ್ತರದ ಕಾಲದಲ್ಲಿ ನಾವೀಗ ಸೇರಿದ್ದು. ಅದರ ಉತ್ತರದ ಕಾಲ ಅಂದರೆ ಪಾಂಡವರ ಕಾಲ ಅಂತ ಅರ್ಥ. ಪಾಂಡವರ ಕಾಲದಲ್ಲಿ ಯಾವ ಗೌಜಿ ಗಲಾಟೆ ಗದ್ದಲ ಜಗಳ ಎಂಥದೂ ಇಲ್ಲ, ಎಲ್ಲ ಮುಗಿಸಿಕೊಂಡು ಬಂದವರು. ಈ ಜಾಗದಲ್ಲಿ ಆಚಾರ್ಯ ಮಧ್ವರು ಬಂದಿದ್ದಾರೆ. ಮಧ್ವರ ಹತ್ರ ಶಿಷ್ಯರು ಕೇಳಿದ್ರಲ್ಲ, ನೀವು ಮಧ್ವರು, ನೀವು ಭೀಮಸೇನದಕ್ಕೆ ಖಾತ್ರಿ ಏನು ಅಂತ ಕೇಳಿದ್ದಕ್ಕೆ ಇದೇ ಜಾಗದಲ್ಲಿ ತನ್ನ ಗದೆಯನ್ನು ತೆಗೆದು ತೋರಿಸಿದವರು, ನಾನೇ ಭೀಮಸೇನನಾಗಿದ್ದವ ಅಂತ ತೋರಿಸಿಕೊಟ್ಟವರು. ಈ ಜಾಗದಲ್ಲಿ ಪ್ರಾಯಶಃ ಬಂದು ಅಥವಾ ಈ ಜಾಗದಿಂದ ಮನೆ ಹೋಗಿ ನಾವು ಈ ಜಾಗದ ಬಗ್ಗೆ ಆಚಾರ್ಯ ಮಧ್ವರು ಗದೆಯನ್ನು ತೆಗೆದು ಶಿಷ್ಯರಿಗೆ ತನ್ನ ಪೂರ್ವ ಜನ್ಮದ ವೃತ್ತಾಂತವನ್ನು ತೋರಿಸಿದ ಘಟನೆಯನ್ನು ಮೆಲುಕು ಹಾಕಿಕೊಂಡೆವು ಅಂತಂದ್ರೆ ಪ್ರಾಯಶಃ ದೇವರು ನಮಗೂ ಕೂಡ ಮಾಡಿಯಾನು ಏನು ಅಂತ ಜನ್ಮಾಂತರದಲ್ಲಿ ಏನಾಗಿದ್ದೆವು ಎನ್ನುವುದನ್ನು ಸ್ವಲ್ಪ ಆದರೂ ನಮಗೆ ಭಗವಂತ ತೋರಿಸಿಕೊಟ್ಟಾನು. ಅಷ್ಟು ಸನ್ನಿಧಾನ ಇರತಕ್ಕಂತಹ ಜಾಗ. ಒಂದು ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಖಂಡಿತ ನಾನು ಲಗ್ನ ಆಗೋಲ್ಲ, ಅಂಬೆನ್ ಲಗ್ನ ಆಗೋಲ್ಲ ಅಂತ ಹಠ ಹಿಡಿದವರು. ಅಮ್ಮ ಹೇಳಿದರೆ ಕೇಳಲಿಲ್ಲ, ಯಾರು ಹೇಳಿದ್ರು ಕೇಳಲಿಲ್ಲ. ಕೊನೆಗೆ ಏನು ಅಂಬೆ ಏನು ಮಾಡಿದಳು, ನಾನು ನಿನ್ನ ಗುರುವಿನ ಹತ್ರನೇ ಹೋಗ್ತೇನೆ ಅಂತ ಬಂದಳು. ಅವರ ಗುರು ಯಾರು? ಪರಶುರಾಮ ದೇವರು. ಪರಶುರಾಮ ದೇವರ ಹತ್ರ ಹೇಳಿ ಲಗ್ನ ಮಾಡಿಸಿಕೊಂಡೇನೆ ಅಂತ ಅವಳು ಹಠ ಹಿಡಿದಳು. ಬಂದಳು ಪರಶುರಾಮ ದೇವರ ಹತ್ರ. ಎಲ್ಲಿ? ಇದೇ ಜಾಗಕ್ಕೆ. ಈ ಜಾಗದಲ್ಲಿ ಒಂದು ಕಡೆಯಲ್ಲಿ ಪರಶುರಾಮ ದೇವರು ಕೂತಿದ್ರು. ಅಲ್ಲಿಗೆ ಬಂದು ಬೇಡಿದ್ರು. ಪರಶುರಾಮ ದೇವರು ಹೋರಾಟ ಮಾಡಿದಂತೆ ನಟನೆ ಮಾಡಿದ್ರು. ಅಮ್ಮ ಅಂಬೆ, ನಾನು ಸೋತೆ, ನನ್ನಿಂದೇನು ಮಾಡ್ಲಿಕ್ಕಾಗೋಲ್ಲ ಎನ್ನುವುದನ್ನು ತೋರಿಸಿಕೊಟ್ಟ ಜಾಗ ಇದು. ಅಂದ್ರೆ ಏನರ್ಥ ಅಂತಂದ್ರೆ, ಮಕ್ಕಳು ಏನಾದರೂ ಒಳ್ಳೆಯ ಸಂಕಲ್ಪ ಮಾಡಿದ್ದರೆ, ಏಕಾದಶಿ ಉಪವಾಸನೋ ಅಥವಾ ಏನಾದರೂ ಶಾಸ್ತ್ರ ಸ್ವಲ್ಪ ಅಧ್ಯಯನ ಮಾಡ್ತೇನೆ ಅಂತ ಇತ್ಯಾದಿ ಏನಾದರೂ ಸಂಕಲ್ಪ ಮಾಡಿದ್ದರೆ ಅಪ್ಪ ಅಮ್ಮ ಅದಕ್ಕೆ ವಿರೋಧ ಮಾಡತಕ್ಕಂಥ ಪ್ರಸಂಗನೂ ಇದೆ ಈಗಿನ ಕಾಲದಲ್ಲಿ ಅಲ್ವೋ? ಶಾಸ್ತ್ರ ಓದಿ ಏನು ಮಾಡ್ತೀಯ ಮುಂದೆ, ಲೌಕಿಕ ಓದಿ ಏನು ಮಾಡ್ತೀಯ ಅಂತ ಪ್ರಶ್ನೆ ಬರೋಲ್ಲ. ಈ ದಿವಸ ಶಾಸ್ತ್ರ ಓದಿದವರು ಚೆನ್ನಾಗಿದ್ದಾರೆ, ಲೌಕಿಕ ಓದಿದವರು ಕೆಲಸಕ್ಕಾಗಿ ಅಲೆದಾಡ್ತಾ ಇನ್ನೂ ಇದ್ದಾರೆ. ಯಾರೊಬ್ರು ಡಾಕ್ಟ್ರು ಓದಿದ್ರಂತೆ. ಡಾಕ್ಟ್ರು ಓದಿ ಏನು ಮಾಡ್ತೀನಿ ಅಂತ ಕೇಳಿದೆ. MBBS ಅಂತಂದರು. PU ಆಗಿದೆ, ವೈದ್ಯಕೀಯನೋ ಎಷ್ಟು ವರ್ಷದ್ದುಂಟಲ್ಲ ಅದು ಓದಿ ಆಯಿತು, ಏನು ಮಾಡ್ತಿದ್ದಿ ಅಂತ MBBS ಅಂತಂದ ಮಗು. ಆಶ್ಚರ್ಯ ಆಯಿತು, ಎಲ್ಲ ಮೊನ್ನೆ ಮೊನ್ನೆ ಇಲ್ಲೇ ಇದ್ಯೋ MBBS. ಸ್ವಾಮಿ ಏನು MBBS ಅಂದರೆ ಮನೆ ಬಿಟ್ಟು ಬೀದಿ ಸುತ್ತುವುದು, ಉಪಯೋಗ ಇಲ್ಲ. ನಮ್ಮ ವೈದಿಕರಾದ್ರೆ ಈ ದಿವಸ ಒಂದೊಂದು ಸ್ವಲ್ಪ ಅಧ್ಯಯನ ಮಾಡಿ ಒಂದು ಕಡೆಗೆ ಉಪನ್ಯಾಸ ಮಾಡಿದ್ರು ಅಂತಂದ್ರೆ ನಮ್ಮಂಥ ಜನರು ಕೊಂಡೋಗಿ ಧೋ ಅಂತ ಅವರ ಪಾದ ತೊಳೆದು ದುಡ್ಡು ಸುರಿತೇವೆ. ಪ್ರಾಯಶಃ ವೈದಿಕರ ಮನೆಯಲ್ಲಿ ಸಿಗುವಷ್ಟು ಬೆಳ್ಳಿ ತಂಬಿಗೆ ಈ ದಿವಸ ಇಂಜಿನಿಯರ್ ಓದಿದವರ ಮನೆಯಲ್ಲಿ ಸಿಗೋಲ್ಲ. ಬೆಳ್ಳಿ ಶಾಸ್ತ್ರ ಓದಿದವರ ಕೈಗೆ ಹಾಕಿರತಕ್ಕಂಥ ಆನೆ ಸರಪಳಿ ಅಷ್ಟು ದೊಡ್ಡದು ಸರಪಳಿ ಬೇರೆಯವರು ಸಿಗೋಲ್ಲ.
ಆದರೂ ಇಂತಹ ಪ್ರಸಂಗ ಇರುತ್ತಲ್ಲ, ತಂದೆ ತಾಯಿಗಳಿಗೂ ಮಗನಿಗೂ ಮಗಳಿಗೂ ಇಂತಹ ಪ್ರಸಂಗ ಬರುತ್ತಲ್ಲ. ಇಂತಹ ಸಂದರ್ಭದಲ್ಲಿ ಆ ಮಕ್ಕಳು ಭೀಷ್ಮಾಚಾರ್ಯರು ಮತ್ತೆ ಪರಶುರಾಮ ದೇವರನ್ನು ಈ ಜಾಗದಲ್ಲಿ ನೆನೆಸಿಕೊಂಡರೆ ಒಳ್ಳೆಯ ಸಂಕಲ್ಪವಾದ ಮಕ್ಕಳಿಗೆ ಜಯವನ್ನು ಒದಗಿಸಿಕೊಡ್ತದೆ ಈ ಜಾಗ. ಆದ್ದರಿಂದ ಈ ಜಾಗಕ್ಕೆ ಹೆಸರು ನೋಡಿ, ಒಂದು ಪ್ರಯಾಗ, ಅಯೋಧ್ಯ, ಕಾಶಿ, ಗಯಾ, ನೈಮಿಷಾರಣ್ಯ, ಬದರಿಕಾಶ್ರಮ, ಉಡುಪಿ, ತಿರುವನಂತಪುರ ಅಲ್ವ ಎಲ್ಲ. ಆದರೆ ಈ ಜಾಗಕ್ಕೆ ಹೆಸರೇನು? ಮಾಡು, ಮಾಡು, ಮಾಡು. ಬೇರೆ ಯಾವ ಕ್ಷೇತ್ರ ಕೂಡ ಮಾಡು ಮಾಡು ಅಂತ ಅಂದಿಲ್ಲ. ಪಾಪದ ಕ್ಷೇತ್ರಗಳು ಇದು ಮಾತ್ರ ಸ್ವಲ್ಪ ಜೋರಿನ ಕ್ಷೇತ್ರ. ಯಾಕೆ? ಮಾಡು ಮಾಡು ಮಾಡು, ಜಪ ಮಾಡು. ಕುರು ಅಂದರೆ ಮಾಡು ಅಂತ ಅರ್ಥ. ಜಪ ಮಾಡು, ದೇವರ ಪೂಜೆ ಮಾಡು, ನಿದ್ದೆ ಮಾಡು, ಊಟ ಮಾಡು. ಅದು ಹೇಳಬೇಕಾಗಿಲ್ಲ, ನಾವು ಮಾಡ್ತೇವೆ. ಅದು ಜಪ ಮಾಡು, ದೇವರ ಪೂಜೆ ಮಾಡು, ಯಾತ್ರೆ ಮಾಡು ಅಂತ ಮಾಡು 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 ಅಂತ ಹೇಳಿ ನಮ್ಮಿಂದ ಮಾಡಿಸುವ ಕ್ಷೇತ್ರ. ಆದರೆ ಇದಕ್ಕೆ ಕುರುಕ್ಷೇತ್ರ ಅಂತ ಹೆಸರು ಬಂದಿದೆ. ಇಂತಹ ಕುರುಕ್ಷೇತ್ರ ನಾವೇನು ಸೇರಿದ್ದೇವೆ, ಆದ್ದರಿಂದ ಈ ಕ್ಷೇತ್ರದ ಹೆಸರನ್ನು ನಮ್ಮಲ್ಲಿ ಹಿಡ್ಕೊಂಡು ಹೋಗುವುದು ಏನು ಅಂತ ನಮ್ಮ ಮಕ್ಕಳಿಗೆ ಉಪದೇಶ ಮಾಡುವಷ್ಟು ತಾಕತ್ತು ನಮಗೆ ಬರಲಿ. ಇದ್ರೆ ನಾವು ಮಕ್ಕಳಿಗೆ ಉಪದೇಶ ಮಾಡೋಲ್ಲ, ಪಾಪ ಅಂತ ತಿಳ್ಕೊಂಡು ಮಾಡೋದಲ್ಲ, ಮಾಡು ಮಾಡು ಅಂತ ಹೇಳುವ ಒಂದಷ್ಟು ದೊಡ್ಡ ಸಂಕಲ್ಪ ನಮಗೆ ಈ ಜಾಗ ಒದಗಿಸಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಕೃಷ್ಣಾರ್ಪಣಂ ಅಸ್ತು.